ಇವತ್ತು ಬೆಳ್ತಂಗಡಿ ತಾಲೂಕು ಮುಸ್ಲಿಂ ಮುಖಂಡರುಗಳು ನೇತಾರರ ಒಂದು ಭೇಟಿ ಎಸ್ ಪಿ ಭೇಟಿಯನ್ನು ಇವತ್ತು ನಾವು ಮಾಡಿದ್ದೇವೆ ಬೆಳ್ತಂಗಡಿ ತಾಲೂಕಿನಲ್ಲಿ ವಿವಿಧ ಕಾರಣಗಳಿಗಾಗಿ ಮುಸ್ಲಿಂ ಸಮುದಾಯನ ಕೇಂದ್ರೀತ ಕೇಂದ್ರೀಕರಿಸಿಕೊಂಡು ಮಾಡುತ್ತಿರುವಂತಹ ದಾಳಿಗಳು ಹಲ್ಲೆಗಳನ್ನು ಖಂಡಿಸುತ್ತೇವೆ ಅದೇ ರೀತಿಯಾಗಿ ಆ ಬಗ್ಗೆ ನಾವು ಸೂಕ್ತ ಕ್ರಮ ಕೈಗೊಳ್ಳುವಂತೆ ನಾವು ವರಿಷ್ಠಾಧಿಕಾರಿಗಳನ್ನು ಭೇಟಿ ಮಾಡಿ ಮನವಿಯನ್ನು ಕೂಡ ಮಾಡಿದ್ದೇವೆ ಅದೇ ರೀತಿಯಾಗಿ ಇನ್ನೊಂದು ಪೊಲೀಸ್ ಇಲಾಖೆಯಲ್ಲಿ ನಮ್ಮ ಮುಸ್ಲಿಂ ಮುಖಂಡರುಗಳನ್ನು ಕಿಯಾಲಿಸುವಂಥದ್ದು ಎಸ್ ಪಿ ಕಚೇರಿಗೆ ಭೇಟಿ ಮಾಡಿದ ಒಂದೇ ಕಾರಣವನ್ನು ಇಟ್ಟುಕೊಂಡು ಪುಂಜಾಲಕಟ್ಟೆ ಪೊಲೀಸ್ ಸ್ಟೇಷನಲ್ಲಿ ಕೂಡ ಅವರನ್ನು ಹೆದರಿಸುವಂಥ ಕೆಲಸಗಳಾಗಿದೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ ಇದನ್ನು ತೀಕ್ಷ್ಣವಾಗಿ ಮುಸ್ಲಿಂ ಮುಖಂಡರುಗಳ ನಾಯಕರುಗಳು ಇವತ್ತು ಎಸ್ ಪಿ ಅವರಿಗೆ ಮನವಿ ಮಾಡಿಕೊಟ್ಟಿದ್ದಾರೆ ಯಾವುದೇ ಸಂದರ್ಭದಲ್ಲಿ ಕೂಡ ಮುಸ್ಲಿಂ ಮುಖಂಡರುಗಳನ್ನು ಹೀಯಾಳಿಸುವಂಥದ್ದು ಮುಂದಕ್ಕೆ ಆಗೋದಿಲ್ಲ ಅಂತ ಹೇಳಿ ಕೂಡ ಭರವಸೆ ನೀಡಿದ್ದಾರೆ ಅದೇ ರೀತಿಯಲ್ಲಿ ಜಿಲ್ಲೆಯಲ್ಲಿ ಹಾಗೂ ರಾಜ್ಯದಲ್ಲಿ ನಡೀತಾ ಇರುವಂತಹ ಮುಸ್ಲಿಂ ದ್ವೇಷ ಭಾಷಣಗಳನ್ನು ಕಟಿವಾನ ಹಾಕುವಂತೆಯೂ ತಾಲೂಕಿನನ್ನು ಪ್ರತ್ಯೇಕವಾಗಿಯೂ ಪೆರಾಡಿ ವೇಣೂರ್ನಲ್ಲಿ ನಡೆದ ಈ ಏನು ಘಟನೆ ಇದೆ ಅದು ಪೊಲೀಸ್ ನಿರ್ಲಕ್ಷ್ಯತನದ ಕಾರಣದಿಂದಲೇ ಆಗಿದೆ ಮೊದಲ ಘಟನೆಯಿಂದಲೇ ಎಚ್ಚೆತ್ತುಕೊಂಡಿದರೆ ನಂತರದಲ್ಲಿ ಮುಸ್ಲಿಂ ಬಾಂಧವ್ಯ ಮುಸ್ಲಿಂ ಬಾಹುಳಿ ಇರುವಂತಹ ಪ್ರದೇಶದಲ್ಲಿ ಮುಸ್ಲಿಮರ ಭಾವನೆಗಳಿಗೆ ದಕ್ಕವಾಗುವಂತಹ ಕಾರ್ಯ ಆಗ್ತಿರಲಿಲ್ಲ ಅದು ಪೊಲೀಸರ ನಿರ್ಲಕ್ಷ್ಯ ಅಂತ ಹೇಳಿ ಕೂಡ ನಾವು ಎಸ್ ಪಿ ಅವರಿಗೆ ಮನವರಿಕೆಯನ್ನು ಮಾಡಿಕೊಟ್ಟಿದ್ದೇವೆ ಅದಕ್ಕೆ ಸೂಕ್ತ ಕ್ರಮವನ್ನು ಕೈಗೊಳ್ಳುವಂಥ ಭರವಸೆ ನೀಡಿದ್ದಾರೆ ಅದೇ ರೀತಿಯಲ್ಲಿ ಉಜಿರೆ ಪ್ರದೇಶದಲ್ಲಿ ಆಗುತ್ತಾ ಇರುವಂತಹ ನೈತಿಕ ಪೊಲೀಸ್ ಗಿರಿ ರೋಲ್ ಕಾಳ್ಗಳು ಅದೇ ರೀತಿಯಾಗಿ ಗೂಂಡಾಗಿರಿಗಳನ್ನು ತಕ್ಷಣ ಕಟಿವಾಣ ಹಾಕಬೇಕು ಜನರಿಗೆ ಶಾಂತಿ ಶಾಂತಿಯಿಂದ ಬದುಕುವಂಥ ವಾತಾವರಣವನ್ನು ಪೊಲೀಸ್ ಇಲಾಖೆ ನಿರ್ಮಿಸಿಕೊಡಬೇಕು ಅಂತ ಕೂಡ ಮನವಿಯನ್ನು ಮಾಡಿದ್ದೇವೆ ಈ ಪೊಲೀಸ್ ಇಲಾಖೆ ಸೂಕ್ತ ರೀತಿಯಲ್ಲಿ ಸ್ಪಂದಿಸದೇ ಇದ್ದರೆ ವೇಣೂರು ಘಟನೆಗೆ ಸಂಬಂಧಪಟ್ಟಂತೆ ವೇಣೂರು ಪೊಲೀಸ್ ಠಾಣೆಯನ್ನು ಮುತ್ತಿಗೆ ಹಾಕುವಂತಹ ನಿರ್ಣಯ ಕೂಡ ನಾವು ಮುಸ್ಲಿಂ ಮುಖಂಡರುಗಳ ಸಭೆಯಲ್ಲಿ ಮಾಡಿಕೊಂಡಿದ್ದೇವೆ ಅದರಿಂದ ಸೂಕ್ತ ಕ್ರಮವನ್ನು ಕೈಗೊಳ್ಳುವಂತೆ ಪೊಲೀಸ್ ಇಲಾಖೆಯನ್ನು ಈ ಮೂಲಕ ಕೇಳಿಕೊಳ್ತಾ ಇದೆ ಕೆಲವು ದಿನಗಳಿಂದ ಬೆಳ್ತಂಗಡಿ ತಾಲೂಕಿನಾದ್ಯಂತ ಕೆಲವು ಘಟನೆಗಳು ನಡೀತಾ ಇದೆ ಅದು ವೇಣೂರಾಗಲಿ ಪೆರಾಡಿಯಾಗಿರಲಿ ಅದೇ ನಿನ್ನೆ ನಡೆದ ಉಜಿರೆಯ ನೈತಿಕ ಪೊಲೀಸ್ ಆಗಿರಲಿ ಇದಕ್ಕೆಲ್ಲ ಕಾರಣ ಕೆಲವು ನಮ್ಮ ಸಂಘ ಪರಿವಾರದ ನಾಯಕರು ಇಲ್ಲಿ ಮಾಡುವಂಥ ಭಾಷಣ ಅದು ಸೂಲಿ ಬೆಲೆ ಆಗಲಿ ಪುನೀತ್ ಕೆರೆಯಲ್ಲಿ ಆಗಲಿ ಅದೇ ರೀತಿ ಮೊನ್ನೆ ನಡೆದ ಪುತ್ತೂರು ಭಾಷಣ ಆಗಲಿ ಇದೆಲ್ಲ ಅದಕ್ಕೂ ಪೊಲೀಸರು ಸುಮೋಟೋ ಕೇಸ್ ಹಾಕಿದರೆ ಈ ರೀತಿ ನಡೀತಾರೆ ನಿನ್ನೆ ನೋಡಿ ದೊಡ್ಡ ಒಂದು ಘಟನೆ ನಡೆದಿದೆ ಮಂಗಳೂರಿನಲ್ಲಿ ಒಂದು ಗುಂಪು ಹತ್ಯೆ ಅಂದರೆ ಈ ನಾಯಕರು ಗುಂಪು ಹತ್ಯೆಗೆ ಕರೆ ಕೊಟ್ಟಿದ್ದಾರೆ ಮೊನ್ನೆ ಎಲ್ಲ ಭಾಷಣದಲ್ಲಿ ಅವರು ಕರೆ ಕೊಟ್ಟಿದ್ದಾರೆ ಆ ರೀತಿ ನಿನ್ನೆ ಅದೇ ರೀತಿ ಆ ಕೆಲಸ ಕೆಲಸಗಾರರು ಪೂರಕವಾಗಿದೆ ಇವರ ಮಾತಿಗೆ ಪೂರಕವಾಗಿ ಈ ಕೆಲಸ ಆಗಿದೆ ಅದು ಮಂಗಳೂರಿನಲ್ಲಿ ಒಂದು ಗುಂಪು ಹತ್ಯೆ ಇದಕ್ಕಾಗಿ ದಯವಿಟ್ಟು ಪೊಲೀಸರು ನಾವು ಈಗಾಗಲೇ ವರಿಷ್ಠ ಅಧಿಕಾರಿಯನ್ನು ಭೇಟಿ ಮಾಡಿದ್ದೇವೆ ಅವರು ಅವರಿಗೆಲ್ಲ ವಿಚಾರಗಳನ್ನು ತಿಳಿಸಿದ್ದೇವೆ ಯಾರೆಲ್ಲ ಈ ಇದಕ್ಕೆ ಪೂರಕವಾಗಿ ಮಾತನಾಡಿದರೆ ಅವರೆಲ್ಲರ ಮೇಲೆ ಸುಮೋಟೋ ಕೇಸನ್ನು ದಾಖಲಿಸಬೇಕನ್ನು ಬೇಡಿಕೆಯನ್ನು ಇಟ್ಟಿದ್ದೇವೆ ಬೆಳ್ತಂಗಡಿ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಸರಿಯಾಗಿ ನೋಡಿಕೊಳ್ಳಬೇಕು ಮತ್ತು ಶಾಂತಿಯನ್ನು ಕಾಪಾಡಬೇಕು ಎಂಬ ಉದ್ದೇಶದಿಂದ ಇವತ್ತು ಬೆಳ್ತಂಗಡಿ ತಾಲೂಕಿನ ಮುಸ್ಲಿಂ ಮುಖಂಡರ ನಿಯೋಗ ಇವತ್ತು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರನ್ನ ಕಂಡು ಮಾತಾಡಿದೆ ಇತ್ತೀಚೆಗೆ ಬೆಳ್ತಂಗಡಿ ತಾಲೂಕಿನ ಕೆಲವು ಕಡೆ ಬಹಳ ಆತಂಕಕಾರಿ ಬೆಳವಣಿಗೆಗಳು ನಡೆಯುವುದು ನಮ್ಮ ಗಮನಕ್ಕೆ ಬಂದಿದೆ ಮೊದಲು ವೇಣೂರಿನಲ್ಲಿ ಮುಸ್ಲಿಂ ಮಹಿಳೆಯನ್ನು ವಿಚಿತ್ರವಾಗಿ ಚಿತ್ರಿಸಿ ಅವಹೇಳನ ಮಾಡುವಂಥ ಒಂದು ಘಟನೆ ನಡೆಯಿತು ಆ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತಂದೆವು ಆ ನಂತರ ಅದರ ಬೆನ್ನಲ್ಲೇ ಬೆಳ್ತಂಗಡಿ ತಾಲೂಕಿನ ಪೆರಾಡಿಯಲ್ಲಿ ಪುರುಷ ಕಟ್ಟುವ ಸಂಪ್ರದಾಯದ ಹೆಸರಿನಲ್ಲಿ ಮುಸ್ಲಿಂ ಸಮುದಾಯದ ಭಾವನೆಗಳನ್ನು ಅವಹೇಳನ ಮಾಡುವಂಥ ಘಟನೆಗಳು ನಡೆದವು ಈ ಕಿಡಿಗೆಗಳ ಕಿಡಿಗೇಡಿಗಳ ಹೆಸರಿನೊಂದಿಗೆ ಆ ಬೇಕಾದ ಪುರಾವೆಗಳೊಂದಿಗೆ ನಾವು ಬೆಳ್ತಂಗ ವೇಣೂರು ಪೊಲೀಸ್ ಸ್ಟೇಷನ್ನಲ್ಲಿ ದೂರನ್ನು ದಾಖಲು ಮಾಡಿದೆವು ಆದರೆ ಬೆಳ್ತಂಗಡಿ ಪೊಲೀಸರು ತೋರಿಸಿದಂತಹ ಒಂದು ತೋರಿಸಿದ ಪ್ರಕ್ ಪ್ರತಿಕ್ರಿಯೆ ಅಷ್ಟೇನು ಸಮಾಧಾನವಾಗಿರಲಿಲ್ಲ ಕೇವಲ ಆರು ಜನರ ಮೇಲೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಜನ ಆ ಪುರುಷ ಕಟ್ಟುವ ಸಂಪ್ರದಾಯದಲ್ಲಿದ್ದರು ಮತ್ತು ಕೆಲವು ಜನ ಮುಸ್ಲಿಂ ವೇಷಧಾರಿಗಳ ವೇಷವನ್ನು ಧರಿಸಿ ಆಮೇಲೆ ಮೊಹಮ್ಮದ್ ಎಂಬ ಹೆಸರಿನಲ್ಲಿ ಒಂದು ಮಹಿಳೆಗೆ ಒಂದು ಅತ್ಯಾಚಾರ ಮಾಡುವಂಥ ಅತ್ಯಂತ ಕೆಟ್ಟ ಚಿತ್ರಣವನ್ನು ಅಲ್ಲಿ ಅವರು ಪ್ರದರ್ಶನ ಮಾಡಿದರು ನಮ್ಮಿಂದ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ ಹಾಗಾಗಿ ದೂರು ಕೊಟ್ಟ ನಂತರ ಕೇವಲ ಆರು ಜನರ ಮೇಲೆ ಈಗ ಎಫ್ ಐ ಆರ್ ಆಗಿದೆ ಉಳಿದಂತೆ ಸುಮಾರು ಹತ್ತೊಂಬತ್ತು ಒಟ್ಟು ಒತ್ತು ಇಪ್ಪತ್ತ ಏಳು ಜನ ಹತ್ತೊಂಬತ್ತು ಇಪ್ಪತ್ತು ಜನರ ಮೇಲೆ ಜನರನ್ನ ಮೇಲೆ ಯಾವುದೇ ಕೇಸ್ ಆಗಿಲ್ಲ ಅವರ ಹೆಸರನ್ನು ಸಹ ಇವರು ಪೊಲೀಸರು ನಾವು ಕೊಟ್ಟರೂ ಸಹ ಇದುವರೆಗೆ ಅವರನ್ನು ಪೊಲೀಸ್ ಸ್ಟೇಷನ್ಗೆ ಹಾಜರುಪಡಿಸಿಲ್ಲ ಅವರಿಗೆ ಯಾವುದೇ ನೋಟಿಸ್ ನೀಡಿಲ್ಲ ಇದು ಇದರ ಬಗ್ಗೆ ನಾವು ಪ್ರಶ್ನೆ ಮಾಡಿದೆವು ವರಿಷ್ಠಾಧಿಕಾರಿಯರಲ್ಲಿ ಇತ್ತೀಚೆಗೆ ಚಕ್ರವರ್ತಿ ಸೂಲಿಬೆಲೆ ಎಂಬ ವ್ಯಕ್ತಿ ಬೆಳ್ತಂಗಡಿಯಲ್ಲಿ ಬಂದು ಉಜಿರೆಯಲ್ಲಿ ಬಂದು ಬಹಳ ಉದ್ರೇಕಕಾರಿ ಭಾಷಣ ಮಾಡ್ತಾರೆ ಮತ್ತು ಜನರನ್ನು ಕೆರಳಿಸುವಂತಹ ಮತ್ತು ಗಲಭೆಗೆ ಪ್ರಚೋದನೆ ನೀಡುವಂತಹ ಮಾತುಗಳನ್ನು ಬಹಿರಂಗವಾಗಿ ಆಡಿದಾಗ ಯಾವ ಕೇಸೂ ದಾಖಲಾಗಿಲ್ಲ ಅಲ್ಲದೆ ಇತ್ತೀಚೆಗೆ ಎರಡು ದಿನಗಳ ಹಿಂದೆ ಒಬ್ಬ ಮುಸ್ಲಿಂ ಧರ್ಮದ ಒಬ್ಬ ವಾಲಿಬಾಲ್ ಕೋಚ್ ಆಗಿದ್ದಂಥ ವ್ಯಕ್ತಿಯೊಬ್ಬನ ಮೇಲೆ ಮಾರಕಾಯುಧಗಳಿಂದ ದಾಳಿ ಮಾಡಿದ್ದಾರೆ ಅವನಿಗೆ ವಿಪರೀತವಾಗಿ ಹೊಡೆದಿದ್ದಾರೆ ಈಗಾಗಲೇ ಅದು ಕೇಸ್ ಆಗಿದೆ ಆದರೆ ದಾಳಿ ಮಾಡಿದ ರೌಡಿ ಶೀಟರ್ಗಳ ಮೇಲೆ ಯಾವುದೇ ಯಾವುದೇ ಮುಖದ ಮೈ ಹೂಡಲಾಗಿಲ್ಲ ಇದೆಲ್ಲ ನೋಡುವಾಗ ಈ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಅಲ್ಲದೆ ನಿನ್ನೆ ತಾನೇ ವಾಮಂಜೂರಿ ನಡೆದ ಗುಂಪು ಹತ್ಯೆ ಇದೆಲ್ಲ ಪೊಲೀಸರ ನಿಷ್ಕ್ರತೆಯಿಂದಾಗಿ ನಡೆಯುತ್ತಿದೆ ಎಂಬ ಆತಂಕಕಾರಿ ಬೆಳವಣಿಗೆಗಳು ಜಿಲ್ಲೆಯಾದ್ಯಂತ ಮೂಡಿದೆ ಜನ ಮಾತಾಡ್ತಾ ಇದ್ದಾರೆ ನೈತಿಕ ಪೊಲೀಸ್ ಗಿರಿಯನ್ನು ಬಹಿರಂಗವಾಗಿ ನಡಿ ನಡೀತಾ ಇದೆ ಜಿಲ್ಲೆಯ ಕೆಲವು ಕಡೆ ನಮ್ಮ ಉದ್ದೇಶ ಇರುವುದು ಕಾನೂನು ಸುವ್ಯವಸ್ಥೆಯನ್ನು ಪೊಲೀಸರು ಕಠಿಣವಾಗಿ ಪಾಲಿಸದಿದ್ದಲ್ಲಿ ಜಿಲ್ಲೆ ಮತ್ತೊಂದು ದೊಡ್ಡ ಅನಾಹುತಕ್ಕೆ ಅನಾಹುತವನ್ನು ಎದುರಿಸುವಂತಹ ಎದುರಿಸಬಹುದು ಎಂಬ ಆತಂಕ ಮೂಡಿದೆ ಪೊಲೀಸರು ಕಠಿಣವಾಗಿ ನಿರ್ಧಾರ ತಗೊಳ್ಳದಿದ್ದಲ್ಲಿ ದೊಡ್ಡ ಅನಾಹುತಕ್ಕೆ ದಾರಿ ಮಾಡಿಕೊಟ್ಟದಾದೀತು ಎಂಬ ಎಚ್ಚರಿಕೆಯ ಮಾತುಗಳನ್ನು ಇವತ್ತು ಎಲ್ಲ ಪೊಲೀಸ್ ವರ್ಷ ನಾವು ತಿಳಿಸಿದ್ದೇವೆ ಧಾರ್ಮಿಕ ಪ್ರಚೋದನ ಭಾಷಣಗಳು ಕೇವಲ ಒನ್ ಸೈಡ್ ಆಗಿ ನಡೀತಾ ಇದೆ ಒನ್ ಸೈಡ್ ಆಗಿ ನಡೀತಾ ಇದೆ ಆ ಧಾರ್ಮಿಕ ಪ್ರಚೋದನಕಾರಿ ಭಾಷಣ ಮಾಡಿ ಅಮಾಯಕ ಹುಡುಗರನ್ನು ಎತ್ತಿ ಕಟ್ಟುವಂಥ ನಾಯಕರ ಮೇಲೆ ಕ್ರಮ ಜರುಗಿಸಬೇಕಾದ ಅಗತ್ಯ ಇದೆ ಈಗ ಕೇವಲ ಪಾತ್ರಧಾರಿಗಳು ಮಾತ್ರ ಸಿಗ್ತಾ ಇದ್ದಾರೆ ಸೂತ್ರಧಾರಿಗಳನ್ನು ಹಿಡ್ಕೊಂಡು ಅವರನ್ನು ಅವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳೋದ್ರಲ್ಲಿ ಮತ್ತೆ ಬೃಹತ್ ಪ್ರತಿಭಟನೆಗೆ ಪೊಲೀಸರು ಎದುರಿಸಬೇಕಾದೀತು ಎಂಬ ಎಚ್ಚರಿಕೆಯ ಮಾತುಗಳನ್ನು ಈ ಬೆಳ್ತಂಗಡಿ ಮುಸ್ಲಿಂ ಮುಖಂಡರ ನಿಯೋಗದ ಪರವಾಗಿ ನಾನು ಹೇಳ್ತಾ ಇದ್ದೀನಿ